Hi friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ಈ ದಿನಾನ ಸ್ಟಾರ್ಟ್ ಮಾಡೋಣ ಅಂತ. ನಾ ಈಗ ಅದ ನೋಡ್ರಿಪ್ಪ ವಿದ್ಯಾವರ್ಧಕ ಸಂಘದಾಗ. ಸೊ ಇವತ್ತು ವಿದ್ಯಾವರ್ಧಕ ಸಂಘದೊಳಗೆ ರಾಜ್ಯ ಮಟ್ಟದ ಯುವ ಸಾಹಿತಿಗಳ ಸಮಾವೇಶ ಅಂತಂತೇಳಿ ಒಂದು ಪ್ರೋಗ್ರಾಮ್ ಐತಿ. ಸೊ ಒಂದು ಸಮಾವೇಶ ಐತಿ. ಸೊ ಅದು 27, 28ಕ್ಕೆ ಐತಿ. ನಾನು ಅದಕ್ಕೆ ಈಗ ಅಟೆಂಡ್ ಮಾಡಕತ್ತೇನೆ. ಸೊ ಈ ಫಂಕ್ಷನ್ ಹೆಂಗಾಗುತ್ತೆ, ಏನಾಗುತ್ತೆ, ಏನೇನು ತಿಳಿಸ್ಕೊಡ್ತಾರೆ, ಯಾರ್ಯಾರು ಗೆಸ್ಟ್ ಬಂದಾರ, ಸೊ ಇವತ್ತಿನ ದಿನ ಫುಲ್ ನಾನು ನಿಮ್ಗೆ ಶೇರ್ ಮಾಡ್ಕೋಬೇಕಂತ ಮಾಡೇನಿ. ಸೊ ಯಾರಾದರೂ ಈ ವಿಡಿಯೋ ಹೊಸದಾಗಿ ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ವಿಡಿಯೋ ಹೆಂಗಿತ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ. ಸೊ ಈಗ ರೆಡಿಯಾಗಿ ಬಂದ ನೋಡ್ರಿ. ನಮ್ಮ ಪೂರ್ತಿ ಔಟ್ಫಿಟ್ ನಿಮ್ಗೆ ಆಮ್ಯಾಗ ತೋರಿಸ್ತಾನಂತ. ಮೊದಲೇ ಫಂಕ್ಷನ್ ಅಟೆಂಡ್ ಮಾಡೋ ಆಲ್ರೆಡಿ ಸ್ಟಾರ್ಟ್ ಆಗೈತೆ ಫಂಕ್ಷನ್. ಅಂದರೆ ಸ್ಟಾರ್ಟಿಂಗ್ ಜನ ಬರೋ ಮಟ್ಟ ಸಾಂಗ್ಸ್ ಹಾಡ್ತಿರ್ತಾರಲ್ಲ, ಸೊ ಆ ಫಂಕ್ಷನ್ ಸ್ಟಾರ್ಟ್ ಆಗೈತಿ. ಭಾಳ ಅವಸರಲ್ಲೇ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾನೆ. ಸೊ ಮೊದಲೇ ಕಾಲ ಒಳಗೆ ಹೋಗೋಣಂತ. ಒಳಗೆ ಎಂಟ್ರಾಗಿ ಏನೇನು ಮಾಡಕತ್ತಾರ, ಎಷ್ಟು ಜನ ಬರ್ತಾರ, ಅದು ರಾಜ್ಯ ಮಟ್ಟದ ಫಂಕ್ಷನ್ ಅಂದ್ರೆ ಹೆಂಗೆ ಹೆಂಗೆ ಆಗ್ತದೆ ಅಂತ ಆಕ್ಕತ್ತೆ ಅಂತೇಳಿ ನಿಮ್ಗೆ ನಾನು ತೋರಿಸ್ತಾನಂತೆ. ಬರ್ರಿ.
ಆ ಮೇರು ಗುಣವನ ಸುವರೆ ಕಾಗೆಯ, ಮೇರು ಗುಣವನ ಸುವರೆ ಕಾಗೆಯ, ಮೇರು ಗುಣವನ.
ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ.
ಕೋರ್ತಾ ಇದ್ದೇನೆ. ಇದರ ಜೊತೆಗೆ ಇದನ್ನು ಹೊರತುಪಡಿಸಿ ಅನೇಕ ಸಾಹಿತ್ಯಾಸಕ್ತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅವರಿಗೂ ಸಹಿತ ಅತ್ಯಂತ
ಅಂದರೆ ರೂಢಿಯನ್ನು ಮುರಿಯುವ ಕೆಲಸ. ಅದನ್ನು ವಕ್ರೋಕ್ತಿ ಅಂತ ಏನೇನೋ ಕರ್ಕೊಂಡ್ರು ಬಿಡಿ, ಅದು ಬೇಡ. ರೂಢಿಯನ್ನು ಮುರಿಯೋದು ಅಂತಂದರೆ
ಅನ್ನೋದು ನನ್ನ ಈ ರೀತಿ ಅದೃಷ್ಟನೋ ಅಥವಾ ದುರ್ಭಾಗ್ಯನೋ ಗೊತ್ತಾಗ್ತಾ ಇಲ್ಲ. ಇರಲಿ.
ಸ್ಮರಿಸ್ತಾ ಇದ್ದೀನಿ. ಇವತ್ತು ನನಗೆ ವಿಶಿಷ್ಟವಾಗಿ ಕಂಡದ್ದು ಒಳ್ಳೆಯ ಅತಿಥಿಗಳು, ಮಾತುಗಾರರು.
ಬಾಕಿ ಇರಬೇಕು. ಬಹುಶಃ ನಮ್ಮ ಮನೆಯಲ್ಲಿ ನಾನೇ ಮೊಟ್ಟ ಮೊದಲ ಬಾರಿಗೆ ಮಾಸ್ಟರ್ ಡಿಗ್ರಿ ಮಾಡೋನು ಇವತ್ತು.
ವಿಜಯ್ ಭಾರದ್ವಾಜ್ ಅವ್ರ ಜೊತೆ ಎಲ್ಲ ಹಾಡಿದ್ದಾರೆ. ಅವರು VM Manjunath ಅಂತ.
ಎಷ್ಟು ಇದು ಮಾಡಬೇಕು. ಹೊಟ್ಟೆಯಾಗಿನ ಮಾತು ಅನ್ನುವಂತಹ ಗೋಷ್ಠಿ ಅದರೊಳಗೆ.
ಅವತ್ತ ಆ ಕಾರ್ಯಕ್ರಮ ಯಾವ ರೀತಿ ಆತು ಅಂತ ಹೇಳಿ ನನ್ನ ನೆನಪಿನ ಪಟಲ್ದಾಗ ಉಳಿಯಾಕಂತ ಮಾಡ್ಕೊಂಡಂತ ವಿಡಿಯೋಗಳು ನೋಡ್ರಿ. ಭಾಳ ಸಣ್ಣ ಸಣ್ಣ ಅದಾವು, ಅದಕ್ಕಾಗಿ ಯಾರು ತಪ್ಪು ತಿಳಿಬ್ಯಾಡ್ರಿ. ಏನಪ್ಪ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಾನ ವಿಡಿಯೋ, ಜಾಸ್ತಿ ಪೂರ್ತಿ ಯಾರ್ಯಾರು ಏನೇನು ಭಾಷಣ ಮಾಡಿದ್ರಂತ ಅಂತ ತೋರಿಸಿಲ್ಲ ಅಂತ ನೀವು ಅನ್ಬೋದು. ಸಣ್ಣ ಸಣ್ಣ ಕ್ಲಿಪ್ಸ್ ಅದಾರ, ಸಣ್ಣ ಸಣ್ಣ ವಿಡಿಯೋ ತುಣುಕುಗಳು ಅಷ್ಟ ಅದಾವ ಇಲ್ಲಿ. ಇನ್ನೊಂದು 10 ವರ್ಷ ಬಿಟ್ಟು ನೋಡಿದಾಗ, ಓ ಇವತ್ತು ಹಿಂಗಾಗಿತ್ತು ಫಂಕ್ಷನ್, ಇವತ್ತು ಇವ್ರು ಬಂದಿದ್ರಂತಂತ ಹೇಳಿ ನನ್ನ ನೆನಪಿಗೆ ಉಳಿಲಿ ಅಂತ ಅನ್ನಕ ಈ ವಿಡಿಯೋ ಮಾಡ್ಕೊಂಡ ನೋಡ್ರಿಪ್ಪ. ಇದು ನಮ್ಮ ಸರ್ದ ಅಭಿನಂದನಾ ಸಮಾರಂಭದ ಅವ್ರ ಮನೆಯವ್ರು ಬಂದಿದ್ರು ಇಲ್ಲಿ, ಇದನ್ನ ಕೊಟ್ಟು ಹೋದ್ರು. ಸೊ ಈಗ ಫಂಕ್ಷನ್ ಅಂತೂ ಮುಗೀತು ನೋಡ್ರಿಪ್ಪ. ಅಂದ್ರೆ ಫಸ್ಟ್ನೇ ಒಂದು ಗೋಷ್ಠಿ ಇತ್ತು ಅಂತರಂಗದ ಮೃದಂಗ ಅಂತೇಳಿ. ಸೊ ಈಗ ನೆಕ್ಸ್ಟ್ ಈಗ ಊಟಕ್ಕೆ ಬಿಡ್ತಾರ, ಊಟಕ್ಕೆ ಬಿಟ್ಟಾರ. ಊಟ ಆದ್ಮ್ಯಾಗ ಹೊಟ್ಟೆಗಿನ ಮಾತು ಅಂತ ಹೇಳಿ ಇನ್ನೊಂದು ಗೋಷ್ಠಿ ಐತಿ. ಸೊ ಈಗ ಊಟಕ್ಕೆ ಏನು ಮಾಡ್ಸ್ಯಾರ, ಊಟ ಮಾಡ್ಕೊಂಡು ಬರೋಣಂತ. ಮೊದ್ಲೇ ಊಟಕ್ಕೆ ಏನು ಮಾಡ್ಸ್ಯಾರ ಅಂತೇಳಿ ತೋರಿಸ್ತಾನಂತ ಬರ್ರಿ. ಸೊ ಫ್ರೆಂಡ್ಸ್, ಈಗ ಊಟ ಅಂತೂ ಆತ್ ನೋಡ್ರಿಪ್ಪ. ಈಗ ಊಟ ಮುಗಿಸ್ಕೊಂಡ ಮತ್ತೆ ಒಳ್ಳೆ ಫಂಕ್ಷನ್ ಅಟೆಂಡ್ ಮಾಡಕಂತ ನೋಡೋಣ. ಫಂಕ್ಷನ್ ಅಂತಂದ್ರೆ ಈಗ ನೆಕ್ಸ್ಟ್ ಒಂದು ಗೋಷ್ಠಿ ಐತಿ, ಹೊಟ್ಟೆಗಿನ ಮಾತು ಅಂತ ಹೇಳಿ ಗೋಷ್ಠಿ ಹೆಸರು. ಸೊ ಸಾಹಿತ್ಯ, ಈ ಗೋಷ್ಠಿ ಉದ್ದೇಶ ಏನಪ್ಪಾ ಅಂತಂದ್ರೆ ಸಾಹಿತ್ಯ, ಈಗೇನ ನಮ್ಮ ಯುವ ಸಾಹಿತಿಗಳು ಅಂತ ಏನಿರ್ತಾರಲ್ಲ, ಈಗ ಸಾಹಿತ್ಯ ಬರಕ್ಕೆ ಸ್ಟಾರ್ಟ್ ಮಾಡಿರ್ತಾರಲ್ಲ, ಅವ್ರ ಸಾಹಿತ್ಯದ ಬಗ್ಗೆ ಒಂದ್ ಸ್ವಲ್ಪ ಗೊಂದಲ ಇರ್ತಾವ. ಹೆಂಗ್ ಬರಿಬೇಕು, ಏನ್ ಬರಿಬೇಕು, ಭಾಷೆಯ ಬಳಕೆ ಹೆಂಗ್ ಆಗ್ಬೇಕು, ಶಬ್ದಗಳ ಬಳಕೆ ಹೆಂಗ್ ಆಗ್ಬೇಕು ಅಂತ ವಿಚಾರಗಳ ಬಗ್ಗೆ ಇಲ್ಲಿ ಗೋಷ್ಠಿ ಈಗ ನಡೆದತಿ. ಹೊಟ್ಟೆಗಿನ ಮಾತು ಅಂತ ಹೇಳಿ ಈಗ ಗೋಷ್ಠಿ ಸ್ಟಾರ್ಟ್ ಆಕತಿ ಊಟ ಆದ್ಮೇಲೆ. ಸೊ ಈಗ ಊಟ ಅಂತೂ ಆತ್ ನೋಡ್ರಿ. ಸೊ ಈಗ ಗೋಷ್ಠಿ ಏನೇನ್ ನಡೀತದ ಏನೇನಿಲ್ಲ ಅಂತ ಹೇಳಿ ಸಣ್ಣ ಸಣ್ಣ ಕ್ಲಿಪ್ಸ್, ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ ಇಂತಿಂತಾರು ಬಂದಿದ್ರ ಅಂತ ಹೇಳಿ ಅಷ್ಟು ನನಗೆ ಮಾಡಕ್ ಆಗಂಗಿಲ್ಲ ವಿಡಿಯೋ, ಯಾಕಂತಂದ್ರೆ ಮತ್ತೆ ಈ ವಿಡಿಯೋ ದೊಡ್ಡದಾಕತಿ. ಸೊ ಜಸ್ಟ್ ಇಂತಿಂತಾರು ಬಂದಿದ್ರ ಅಂತ ಹೇಳಿ ತೋರಿಸ್ತಾನಂತ. ಸೊ ಬರ್ರಿ.
ನಾನು ಒಂದು ನನ್ನ ನಾಟಕದ ಬರವಣಿಗೆ ಯಾಕೆ ನಾನು ನಾಟಕದ ಬರವಣಿಗೆಗೆ ಬಂದೆ ಅಥವಾ ಮಾಡ್ತಿದ್ದೀನಿ, ಮಾಡಕ್ಕೆ ಶುರು ಮಾಡಿದ್ದೀನಿ ಅನ್ನೋದನ್ನು.
ಧಾರವಾಡದ ಒಂದು ಸಾಹಿತ್ಯದ ಕಾರ್ಯಕ್ರಮದಲ್ಲಿ ONN sir ಒಂದು ಮಾತು ಹೇಳಿದ್ರು, ಅದನ್ನ ನೆನಪಿಸ್ಕೊಂಡು ನನ್ನ ಮಾತನ್ನು ಶುರು ಮಾಡ್ತೀನಿ. ಏನಂದ್ರೆ, ಜಗತ್ತಿನ ಅಳಿವಿನಂಚಿನ ಪ್ರಾಣಿಗಳಲ್ಲಿ ವಿಮರ್ಶಕನು ಒಬ್ಬ ಅಂತ.
ಆ ಮಾತು ಇವತ್ತಿಗೂ ಹಾಗೆ ಇದೆ ಅಂತ. ಮತ್ತೆ ನನ್ನ
ಮನಸ್ಸು ಎಳೆದು ಲೈಬ್ರರಿಯಿಂದ ತೆಗೆದು ಓದೋಕೆ ಶುರು ಮಾಡಿದ್ವಿ.
ಇವುಗಳನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಕಂಡ್ಕೊಂಡ ಒಂದು ಮಾಧ್ಯಮ, ಜಸ್ಟ್ ಲೈಕ್ ಮೀಡಿಯಾ ಅನ್ನೋ ಸ್ಟ್ಯಾಂಡಿಗೆ ನಾನು ಬಂದೆ. ಅಂದ್ರೆ.
ಈಗ ಸಂಜೆ ಮುಂದ್ರಿ ಇದು ಮಳಿ ಒಂದು ಹತ್ತೈತಿ. ಸೊ ಅಂತದ್ರಾಗ ಹಚ್ಚಿ ಚುಮ್ಮರಿ, ದೋಸೆ ಚುಮ್ಮರಿ ಆ್ಯಂಡ್ ಮಿರ್ಚಿ ನೋಡ್ರಿಪ್ಪ.
ಅವರ ಒಂದು ಹಾಡು, ತಮಿಳು ಹಾಡು ಹೀಗೆ ಬರುತ್ತೆ. ಪರಮಶಿವನ ಕೊರಳಲ್ಲಿ ಸುತ್ತುವರಿದ ಹಾವು ಗಿಡುಗನಿಗೆ ಕೇಳ್ತದೆ, ಗಿಡುಗ ಸೌಖ್ಯಮ, ಆರಾಮಾಗಿದೆಯಾ?
ಜೋ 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 ಲಾಲಿ, ಅಳಬ್ಯಾಡ ಮಲಗವ್ವ ಜೋ ಲಾಲಿ ಜೋ.
ಫ್ರೆಂಡ್ಸ್, ಈಗ ಮತ್ತೆ ಹೊಳ್ಳೆ ಫಂಕ್ಷನ್ ಮುಗಿಸ್ಕೊಂಡು ಬಂದಾತ್ ನೋಡ್ರಿಪ್ಪ ರೂಮಿಗೆ. ಇವತ್ತಿನ ಮಾತ್ರ ಅಂತರಂಗದ ಮೃದಂಗ ಮತ್ತು ಹೊಟ್ಟೆಗಿನ ಮಾತು ಅಂತಂತೇಳಿ ಏನು ಗೋಷ್ಠಿಗಳಿದ್ದುವಲ್ಲ, ಭಾರಿ ಭಾರಿ ಚಂದ ಇದ್ದವು, ಭಾರಿ ಚಂದ ಅನುಭವ, ಭಾರಿ ಹೊಸ ಅನುಭವ ಅಂತ ನಿಮಗೆ ನಾ ಹೇಳ್ಬೋದು. ಆ್ಯಂಡ್ ನಂಗೆ ಅಲ್ಲಿ ಗೋಷ್ಠಿಯೊಳಗಿದ್ದಾಗ ನಂಗೆ ಒಂದು ಸ್ವಲ್ಪ ಹುಷಾರಿಲ್ಲಂಗೆ ಆತ. ಸೊ ಭಾಳ ಸುಸ್ತು ಸುಸ್ತು ಅನ್ಸಾಕತ್ತೈತಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗ್ಸಾಕತ್ತೇನೆ. ಆ್ಯಂಡ್
The next day.
So ಇವತ್ತು ನೋಡ್ರಿಪ್ಪ ಮತ್ತೆ ಸೆಕೆಂಡ್ ಡೇ ಫಂಕ್ಷನಿಗೆ ಹೊಂಟಾನೆ. ನಾನು ನಿನ್ನೆ ಲಾಗ್ನಾಗ ಏನು ಹೇಳಿದ್ನಲ್ಲ ವಿದ್ಯಾರ್ಥಿ ಸಂಘದ ಫಂಕ್ಷನ್ ಅಂತೇಳಿ. ಸೊ ಇವತ್ತು ಸೆಕೆಂಡ್ ಡೇ. ಇವತ್ತು ಯಾವ್ಯಾವ ಗೋಷ್ಠಿಗಳು ಇರ್ತಾವೆ ಇವತ್ತು I think ಕಂಡಿದ್ದು ಕಂಡ ಹಾಗೆ ಅಂತಂತೇಳಿ ಗೋಷ್ಠಿ 1 ಗೋಷ್ಠಿ 2 ಸೇಮ್ ಅದಾವ. ಅಂದ್ರೆ ಅದರ ಟೈಟಲ್ ಬಟ್ ವಿಷಯಗಳ ಚರ್ಚೆ ಬೇರೆ ಬೇರೆ ಐತಿ. ಸೊ ಇವತ್ತು ಯಾರು ಬರ್ತಾರ, ಇವತ್ತು ಏನೇನಾಗುತ್ತೆ ಅಂತ ತೋರಿಸ್ತಾನಂತ ಬರ್ರಿ.
ಈ ನೆಲೆ ಒಳಗಡೆ ಒಂದಿಷ್ಟು ಕೆಲಸಗಳಾಗಬೇಕಂತ ನನಗನ್ಸುತ್ತ. ನಾನು ಇಷ್ಟು ಹೇಳ್ತಾ.
ಎತ್ತಿ ತೋರಿಸಿದ್ರು. ಅದಕ್ಕೂ ಒಂದು ರೀತಿ ಇರ್ತಿತ್ತು. ಲೋಪದೋಷವನ್ನು ತೋರಿಸ್ಬೇಕಾದ್ರೆ ತೀರಾ ವೈಯಕ್ತಿಕವಾಗಿ ಖಾಸಗಿಯಾಗಿ ಅಟ್ಯಾಕ್ ಮಾಡ್ತಿದ್ರು. ಅವ್ರು ಹೇಳಿದ ಶಬ್ದದಲ್ಲಿ ಖಾಸಗಿಯಾಗಿ ಈಗ ಅಟ್ಯಾಕ್ ಮಾಡುವಂತಹ ಸ್ಥಿತಿ.
ಕರ್ನಾಟಕ Vidyavardhaka Sangha ನಿನ್ನೆಯಿಂದ ಇಲ್ಲಿಯವರೆಗೆ.
ಹಿಂದಿನ ಅನುವಾದ ಪರಂಪರೆ ಇದೆಯಲ್ಲ, ಅದು ಪ್ರಮಾಣೀಕೃತ ಭಾಷೆ, ಸ್ಟ್ಯಾಂಡರ್ಡೈಸ್ಡ್ ಲ್ಯಾಂಗ್ವೇಜ್ ಅಂತ ಏನಿತ್ತು ಅದರ ಮೂಲಕ ಮಾತ್ರ ಅನುವಾದದ ಸಂವಹನಕ್ಕೆ ತನ್ನನ್ನು ತೆರೆದುಕೊಂಡಿತ್ತು.
ಇಲ್ಲಿಗೆ Dharwad ಅಂತ ಬಂದಿದ್ರಿ ಗೆಳೆಯರು ನೀವೆಲ್ಲ. ಒಂದು ಕಾಲ ಇತ್ತು, ಮಕ್ಕಳ ಸಾಹಿತ್ಯದ ಉಸ್ತುವಾರಿ ಎಲ್ಲರೂ ಗಮನಿಸಿದ್ರೆ ನೇರವಾಗಿ ಬಿಜಾಪುರ ನೋಡ್ತಿದ್ವಿ. ಯಾಕಂದ್ರೆ ಅಲ್ಲಿ ಶಂಭು ಬಿರಾದರ್, ಶಿವ ಸಂಗಮೇಶ್ ಒಂದು ಹೊಲ ಇತ್ತು. ಇವತ್ತು.
ಸುಮಾರು ಒಂದು 6-7 ತಿಂಗಳಿಂದ ಈ ನವೆಂಬರ್ನಿಂದ ಇಲ್ಲಿ ಒಡನಾಟ ಇಟ್ಕೊಂಡಿದ್ದೇನೆ. ಸೊ ಅದರ ಬಗ್ಗೆ ಈ 2 ದಿನ ಇಲ್ಲಿ ಒಂದು ಅದ್ಭುತವಾದಂತಹ ಶಿಬಿರದಲ್ಲಿ ನಾವಿದ್ವಿ ಅಂತ ಹೇಳ್ತಾ, ಈ ಸಂಘದ ಕುರಿತು ಮತ್ತು ಇಲ್ಲಿ ನನ್ನ ಅನುಭವಗಳ ಕುರಿತು ಒಂದು 4 ಲೈನ್ಗಳನ್ನ ಬರೆದಿದ್ದೇನೆ. ಅದನ್ನ ಹೇಳ್ಬಿಟ್ಟು ನಾನು ಒಂದು 2 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ ಅಂತ ಹೇಳ್ತೇನೆ. ನಾನು, ನೀವು, ಅವರು, ಇವರು, ನಾವ್ಯಾರು 100 ವರ್ಷ ದಾಟಲು ಕಷ್ಟ ಸಾಧ್ಯವೋ? ನಾನು, ನೀವು, ಅವರು, ಇವರು, ನಾವ್ಯಾರು 100 ವರ್ಷ ದಾಟಲು ಕಷ್ಟ ಸಾಧ್ಯವೋ?
ಅಲ್ಲಿ ಏನ್ ಹೇಳ್ತಿರ್ಬೋದು, ದೊಡ್ಡ ದೊಡ್ಡ ಸಾಹಿತಿಗಳು ಬಂದಿರ್ತಾರೆ, ನಮ್ಗೆ ಯಾವ ರೀತಿಯ ಸಲಹೆ ಸೂಚನೆಗಳನ್ನ ನೀಡಿ.
ಸೊ ಫಸ್ಟ್ ಟೈಮ್ ನನಗೆ ಲೆಕ್ಚರ್ ಧಾರವಾಡದಲ್ಲಿ ಹೇಗಪ್ಪ.
ನಾನು ತಪ್ಪಿಸ್ಕೊಂಡು ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನನ್ನ ಪ್ರತಿಕ್ರಿಯೆಗಳನ್ನು ಹೇಳೋದಕ್ಕೆ ಬಯಸ್ತೀನಿ. ಅತ್ಯುತ್ತಮವಾದ ಸಮಾರಂಭ.
ಗೆಳೆಯ, ಬಹಳ ಪ್ರೀತಿಯ ಒಂದು ಗೌರವವನ್ನು ನಮ್ಮ ಸಂಘ ಅವರಿಗೆ ನೀಡುತ್ತಾ ಇದೆ. ಇದೇ ರೀತಿ ಒಳಗೆ.
ಸೊ ಇವತ್ತು ಲಾಸ್ಟ್ನಾಗ ಒಂದು ಫೋಟೋ ಐತ್ರಿಪ್ಪ, ಗ್ರೂಪ್ ಫೋಟೋ ಐತಿ. ಸೊ.